ಎಸ್, ಇದೀಗ ಚಿಕ್ಕೋಡಿ ತಾಲೂಕಿನ ಒಂದು ಜೀವಜಲಕ್ಕೆ, ಹಂಗಾದ್ರೆ ಪ್ರತಿನಿತ್ಯ ಬಳಕೆಯಾಗುವಂತಹ ಒಂದು ಬಾವಿ ನೀರಿಗೆ ದುಷ್ಕರ್ಮಿಗಳು ದುಷ್ಕರ್ಮಿಗಳು ವಿಷವನ್ನ ಬೆರೆಸಿದ್ದಾರೆ ಎಂಬ ವರದಿ ಆಗ್ತಾ ಇದೆ. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಗದ್ದೆ ವಿವಾದದ ಹಿನ್ನೆಲೆಯಲ್ಲಿ ಇಡೀ ಬಾವಿಗೆ ವಿಷವನ್ನ ಬೆರೆಸಿದಂತಹ ಕಿಡಿಗೇಡಿಗಳು. ಮಾಜಿ ಯೋಧ ರಮೇಶ್ ಸೀತಾರಾಮ್ ಚೌಹಾನ್ ಅವರ ಬಾವಿಗೆ ಇದೀಗ ವಿಷವನ್ನ ಬೆರೆಸಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ವಿಷ ಬೆರೆಸಿದ ಹಿನ್ನೆಲೆಯಲ್ಲಿ ಬಾವಿ ನೀರು ಬಿಳಿ ಬಣ್ಣಕ್ಕೆ ತಿರುಗಿದೆ ಎಂಬ ವರದಿಯಾಗಿದೆ. ಲ್ಯಾಬ್ ಪರೀಕ್ಷೆಯಲ್ಲಿ ವಿಷಕಾರಿ ಫಾಸ್ಫೈಡ್ ಸೆಮಿಯಲ್ ಏನು ಒಂದು ಕೆಮಿಕಲ್ ಬರುತ್ತೆ ಫಾಸ್ಫೈಡ್, ಇದು ಪತ್ತೆ ಆಗಿದೆ ಎಂದು ಲ್ಯಾಬ್ ಪರೀಕ್ಷೆಯಲ್ಲಿ ಇದೀಗ ಗಮನಕ್ಕೆ ಬಂದಿದೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಹಾಗೂ ಇದ್ರ ಬಗ್ಗೆ ತನಿಖೆಯನ್ನ ಪ್ರಾರಂಭ ಮಾಡಲಾಗ್ತಾ ಇದೆ. ಅಮಾನವೀಯ ಕೃತ್ಯವನ್ನ ಎಸಗಿ ವ್ಯಕ್ತಿಯ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳೋದಕ್ಕೋಸ್ಕರ ಇದೀಗ ಗ್ರಾಮಸ್ಥರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಜಮೀನಿಗೆ ಆತನ ಒಂದು ಬಾವಿಗೆ ವಿಷವನ್ನ ಬೆರೆಸಿದ್ದಾರೆ. ಗದ್ದೆಯ ವಿವಾದದ ಹಿನ್ನೆಲೆಯಲ್ಲಿ ಒಂದು ನಡೆದಿರುವಂತದ್ದು. ಮಾಜಿ ಯೋಧ ರಮೇಶ್ ಸೀತಾರಾಮ್ ಚೌಹಾನ್ ಅವರಿಗೆ ಸೇರುವಂತಹ ಜಮೀನಾಗಿರುತ್ತೆ ಇದು. ದುಷ್ಕರ್ಮಿಗಳು ಜೀವಜಲ ಒಂದು ಬಾವಿಯಲ್ಲಿ ಪ್ರತಿನಿತ್ಯ ಮಹಿಳೆಯರು, ಅಲ್ಲಿನ ರೈತರಾಗಿರ್ಬೋದು, ತಮ್ಮ ದಿನನಿತ್ಯ ಕೆಲಸದಕ್ಕೋಸ್ಕರ ಕುಡಿಯೋದಕ್ಕೋಸ್ಕರ ಆ ನೀರನ್ನ ಸೋಸ್ಕೊಂಡು ಕಾಯಿಸ್ಕೊಂಡು ಬ ಬಳಸ್ತಾರೆ ಕುಡಿಯೋದಕ್ಕೋಸ್ಕರ. ಅಂತಹ ನೀರಿಗೆ ವಿಷವನ್ನ ಬೆರೆಸ್ತಾರೆ ಅಂದರೆ ಯಾವ ಹಂತಕ್ಕೆ ಹೋಗ್ತಾ ಇದೆ ಅಲ್ಲಿನ ಜನಗಳ ಮನಸ್ಥಿತಿ. ಚಿಕ್ಕೋಡಿ ತಾಲೂಕಿನಲ್ಲಿ ಒಂದು ಜೀವಜಲ, ಒಂದು ಬಾವಿ ಏನಿದೆ ಅದಕ್ಕೆ ಸಂಪೂರ್ಣವಾಗಿ ವಿಷವನ್ನ ಬೆರೆಸಿದ್ದಾರೆ ಎಂಬ ಸುದ್ದಿ ಇದೀಗ ಬೆಳಗಾವಿಯಲ್ಲಿ ವರದಿಯಾಗಿರುವಂತದ್ದು. ಬೆಳಗಾವಿಯ ಚಿಕ್ಕೋಡಿ ತಾಲೂಕಲ್ಲಿ ಈ ಒಂದು ಘಟನೆ ನಡೆದಿದೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ಇದೀಗ ಕೇಸ್ ದಾಖಲಾಗಿದೆ ಹಾಗೂ ಈ ಒಂದು ದುಷ್ಕರ್ಮಿಗಳ ವಿರುದ್ಧ ಅತ್ಯಂತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬ ವರದಿ ಆಗ್ತಾ ಇದೆ. ಆರೋಪಿಗಳ ವಿರುದ್ಧ ಈ ರೀತಿ ಯಾರಾದ್ರೂ ಅದನ್ನ ಕುಡಿದು ಜೀವ ಕಳ್ಕೊಂಡಿದ್ರೆ, ಯಾಕಂದ್ರೆ ಒಂದು ಬಾವಿ ಮೇಲೆ ಎಷ್ಟೋ ಕುಟುಂಬಗಳು, ಅಲ್ಲಿನ ಸುತ್ತಮುತ್ತ ಕುಟುಂಬಗಳು ಅವಲಂಬಿತರಾಗಿರ್ತಾರೆ. ಅದರಲ್ಲಿ ಎಷ್ಟೋ ಬಾರಿ ಬಾವಿಗಳಲ್ಲಿ ಇಳಿದು ಆಟ ಆಡುವಂಥದ್ದು ಕೂಡ ಎಷ್ಟೋ ಜನರಲ್ಲಿ ರೂಢಿಯಾಗಿರುತ್ತೆ. ಮಕ್ಕಳು ಇಳಿತಾ ಇರ್ತಾರೆ ಅದರಲ್ಲಿ, ಯುವಕರು ಅದರಲ್ಲಿ ಈಜಾಡುವಂತ ಪ್ರಯತ್ನ ಕೂಡ ಮಾಡ್ತಾ ಇರ್ತಾರೆ ಎಷ್ಟೋ ಭಾಗಗಳಲ್ಲಿ. ಅದಕ್ಕಿಂತ ಮುಖ್ಯವಾಗಿ ಕುಡಿಯುವ ನೀರನ್ನಾಗಿ ಬಾವಿಯ ನೀರನ್ನ ಬಳಸಲಾಗುತ್ತೆ ಎಲ್ಲಾ ಕಡೆ. ಇಂತಹ ನೀರನ್ನ ಕುಡಿದು ಎಷ್ಟೋ ಜನ ಮಕ್ಕಳುಗಳು, ಯುವಕರು, ಮಹಿಳೆಯರು, ವೃದ್ಧರು ಆರೋಗ್ಯ ತಪ್ಪಿ ಅದರಲ್ಲಿ ವಿಷಕಾರಿ ಫಾಸ್ಫೈಡ್ ಕೆಮಿಕಲ್ ಮಿಕ್ಸ್ ಮಾಡಾಗಿದೆ ಮಾಡಲಾಗಿದೆ ಎಂಬ ವರದಿ ಇದೀಗ ಲ್ಯಾಬ್ ಇಂದ ದೊರೆತಿರುವಂತದ್ದು. ಲ್ಯಾಬ್ ರಿಪೋರ್ಟ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಫಾಸ್ಫೈಡ್ ಕೆಮಿಕಲ್ ಅನ್ನ ಅದಕ್ಕೆ ಮಿಕ್ಸ್ ಮಾಡಲಾಗಿದೆ ಅಂತ.
ಇಂತಹ ಒಂದು ಕೃತ್ಯವನ್ನ ಮಾಡಿರುವಂತಹ ದುಷ್ಕರ್ಮಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಎಂದು ಇದೀಗ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಗ್ರಾಮಸ್ಥರು ಇದೀಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇದೀಗ ಪೊಲೀಸ್ ಮೇಲೆ ಎಸ್ ದೃಶ್ಯಾವಳಿಗಳನ್ನ ಗಮನಿಸಬೇಕು. ಲ್ಯಾಬ್ ರಿಪೋರ್ಟ್ ಇದೀಗ ನಿಮಗೆ ತೋರಿಸ್ತಾ ಇದೀವಿ. ಫಾಸ್ಫೈಡ್ ಕೆಮಿಕಲ್ ಮಿಕ್ಸ್ ಆಗಿರುವಂತದ್ದನ್ನ ಬಹಳ ಕ್ಲಿಯರ್ ಆಗಿ ನೋಡಬಹುದು. ಲ್ಯಾಬ್ ರಿಪೋರ್ಟ್ ಅಲ್ಲಿ ಇದೀಗ ದೊರೆತಿರುವ ಮಾಹಿತಿಯ ಪ್ರಕಾರ ಫಾಸ್ಫೈಡ್ ಕೆಮಿಕಲ್ ನೀರಿಗೆ ಬೆರೆತಾಗ ವಿಷಕಾರಿ ಪರಿಣಾಮಗಳನ್ನ ಅದು ನೀಡ್ತದೆ ಎಂಬ ವರದಿಯಾಗಿದೆ. ಇದನ್ನ ಕುಡಿದು ಯಾರಾದ್ರೂ ಆರೋಗ್ಯವನ್ನ ತಪ್ಪಿ ಅಥವಾ ಚಿಕ್ಕ ಮಕ್ಕಳುಗಳು ಸಾವನ್ನಪ್ಪಿದ್ರೆ ಇದಕ್ಕೆಲ್ಲ ಯಾರ ಹೊಣೆ? ಇಂತಹ ಒಂದು ಅಮಾನವೀಯ ಕೃತ್ಯವನ್ನ ಮಾಡ್ತಾ ಇರುವಂತಹ ಆ ದುಷ್ಕರ್ಮಿಗಳ ವಿರುದ್ಧ ಅತ್ಯಂತ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಎಂಬ ಆಗ್ರಹವನ್ನ ಇದೀಗ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ.
लपड़ा में
ಎಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಬೆಳಗಾವಿ ಜಿಲ್ಲೆಯ ವರದಿಗಾರರಾದಂತಹ ಶಶಿಕಾಂತ್ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಸೇರಿದ್ದಾರೆ. ಶಶಿಕಾಂತ್, ಯಾವ ಹಂತಕ್ಕೆ ಜನಗಳ ಮನಸ್ಥಿತಿ ಹೋಗ್ತಾ ಇದೆ? ಯಾವ್ದೋ ಒಂದು ಗದ್ದೆ ವಿಚಾರಕ್ಕೆ ಜಗಳ ಆದ್ರೆ ಕುಡಿಯೋ ನೀರಿಗೆ ವಿಷ ಬೆರೆಸುವಂತ ಹಂತಕ್ಕೆ ಅಲ್ಲಿನ ಜನ ಹೋಗ್ತಾ ಇದ್ದಾರೆ ಅಂದ್ರೆ ಏನಾಗ್ತಾ ಇದೆ ಅಲ್ಲಿನ ಪರಿಸ್ಥಿತಿ?
ಆ ಚಿನ್ಮಯ, ಆ, ನಿಜಕ್ಕೂ ಇದು ಜನ ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಎಷ್ಟು ಕೆಳಮಟ್ಟಕ್ಕೆ ಇಳಿಯೋದು ಅಂದ್ರೆ ನಿಜಕ್ಕೂ ಶೋಚನೀಯ. ಮತ್ತೆ ದುರುಳನೊಬ್ಬ ದುರುಳನೊಬ್ಬ ವ್ಯಕ್ತಿ ಮೇಲಿನ ಕೋಪಕ್ಕೆ ದುಡಿ ಕುಡಿಯುವ ನೀರಿಗೆ ವಿಷ ಹಾಕಿ ವಿಕೃತಿ ಮೆರೆದಿದ್ದಾನಂತಾನೆ ಹೇಳ್ಬೋದು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಶಿವನೂರು ಗ್ರಾಮದ ರಮೇಶ್ ಸೀತಾರಾಮ್ ಚವ್ಹಾಣ್ ಎಂಬ ಮಾಜಿ ಯೋಧನ ಬಾವಿಗೆ ವಿಷ ಬೆರೆಸಿದ್ದು, ಬಾವಿಯ ನೀರು ಪೂರ್ತಿ ಬಿಳಿ ಬಣ್ಣಕ್ಕೆ ತಿರುಗಿದ್ದು, ಗದ್ದೆ ವಿಚಾರ ತ್ಯಾಜ್ಯ ವಿಲಿ ತ್ಯಾಜ್ಯವಿರುವ ಕಾರಣ ಯಾರೋ ಈ ದುಷ್ಕೃತ್ಯ ಎಸಗಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಬಾವಿಯ ಬಾವಿಯ ನೀರನ್ನ ಲ್ಯಾಬ್ ಪರೀಕ್ಷೆಗೆ ಒಳಪಡಿಸಲಾಗಿದೆ. ವರದಿಯಲ್ಲಿ ಕೆಮಿಕಲ್ ವಿಷಕಾರಿ ಘಟಕ ಪತ್ತೆಯಾಗಿದ್ದು, ಈ ಕುರಿತು ಅಥಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಶೀಘ್ರವೇ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕ್ರಮಕ್ಕೆ ಆಗ್ರಹಿಸಿ ಅಲ್ಲಿಯ ಮಾಜಿ ಸೈನಿಕರ ಒಂದು ಒತ್ತಾಯಿಸಿದ್ದಾರೆ ಅಂತಾನೆ ಹೇಳ್ಬೋದು ಚಿನ್ಮಯ. ಇಲ್ಲಿ
ಏನ್ ಹೇಳ್ತಾ ಇದ್ದಾರೆ ಮಾಜಿ ಸೈನಿಕರು, ಎಷ್ಟು ನೊಂದಿದ್ದಾರೆ ಈ ಒಂದು ಘಟನೆಯನ್ನ ಅವರು ನೋಡಿದಾಗ. ರಮೇಶ್ ಸೀತಾರಾಮ್ ಚೌಹಾನ್ ಮಾಜಿ ಯೋಧ, ತನ್ನ ದೇಶಕ್ಕಾಗಿ ಪ್ರಾಣವನ್ನು ಹೋರಾಟ ಮಾಡಿದಂತಹ ಆತನ ಒಂದು ಬಾವಿನೇ ಈ ತರ ದ್ವೇಷದ ಹಿನ್ನೆಲೆಯಲ್ಲಿ ಈ ರೀತಿ ವಿಷ ಹಾಕೋ ಪ್ರಯತ್ನ ಮಾಡ್ತಾರೆ ಅಂದ್ರೆ ಎಷ್ಟು ನೊಂದಿದ್ದಾರೆ.
ನಿಜಕ್ಕೂ ಇದೊಂದು ದುರದೃಷ್ಟ ಸಂಗತಿ ಅಂತಾನೆ. ಏನಪ್ಪಾ ಅಂದ್ರೆ ಇಲ್ಲಿ ಮಾಜಿ ಅವರು ಸೈನಿಕರು ಒಂದು ದೇಶನ ರಕ್ಷಿಸಿ ಇಲ್ಲಿ ಬಂದು ತಾವು ರಿಟೈರ್ಮೆಂಟ್ ಆಗಿ ತಮ್ಮ ಬಾಳನ್ನ ಸಾಗಿಸ್ತಿರ್ತಾರೆ. ಅಂತದ್ರಲ್ಲಿ ಕುಡಿಯುವ ನೀರಂದ್ರೆ ಆ ಜನ, ಜಾನುವಾರು ಮತ್ತೆ ಅಲ್ಲಿ ಮೂಕ ಪ್ರಾಣಿಗಳು, ಹಕ್ಕಿ ಪಕ್ಷಿಗಳು ಕೂಡ ಅಲ್ಲಿ ಒಂದು ನೀರನ್ನು ಕುಡಿತಾವೆ. ಹೀಗಿರುವಾಗ ಮತ್ತೆ ಅಲ್ಲಿ ಜನರು ಕೂಡ ಅದ ನೀರನ್ನು ಸೇವಿಸ್ತಾರೆ. ಹೀಗೆ ಇಂತ ಒಂದು ಸಿಚುವೇಶನ್ ಇರುವಾಗ ಇವರು ಒಂದು ಕುಡಿಯುವ ನೀರಿಗೆ ಒಂದು ವಿಷ ಬೆರೆಸ್ತಾರೆ ಅಂದ್ರೆ ಇವ್ರಿಗೆ ಎಂತ ಇವರ ಮನಸ್ಥಿತಿ ಆದ್ರೂ ಎಂತದಿರ್ಬೋದು, ಮತ್ತೆ ಇಂತ ಕೀಳು ಮಟ್ಟಕ್ಕೆ ಇಳಿಯುವಂತ ಜನರಿದ್ದಾರೆ ಅನ್ನೋದು ಇದೊಂದು ದುರದೃಷ್ಟ ಅಂತಾನೆ ಹೇಳ್ಬೋದು. ಹೀಗಾಗಿ ಆದಷ್ಟು ಬೇಗ ಇವರು ಯಾರು ವಿಷ ಬೆರೆಸಿದ್ದಾರೆ ಅವರನ್ನು ಆದಷ್ಟು ಬೇಗ ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸ್ಲಿ ಅನ್ನುವಂತ ಒಂದು ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಚಿನ್ಮಯಲ್ಲಿ.
ಪೊಲೀಸವ್ರು ಏನ್ ಹೇಳ್ತಾ ಇದ್ದಾರೆ, ಯಾವಾಗ ಹಿಡಿತಾರಂತೆ ಈ ಒಂದು, ಅಥವಾ ಏನಾದ್ರೂ ಮಕ್ಕಳು ಮರಿ ಏನಾದ್ರು ಕುಡಿದು ಯುವಕರು ಏನಾದ್ರು ಸಾವನ್ನಪ್ಪಿದ್ರೆ, ವೃದ್ಧರುಗಳು ಇದನ್ನ ಕುಡಿದು ತೀವ್ರವಾಗಿ ಅವರ ಅಲ್ಲ ಆರೋಗ್ಯದಲ್ಲಿ ಏರ್ಪೇರಾಗಿದ್ರೆ ಅಂತಹ ದುಷ್ಕರ್ಮಿಗಳನ್ನ ಯಾವಾಗ ಹಿಡಿತಿದ್ರಂತೆ ಪೊಲೀಸವರು?
ಆದಷ್ಟು ಬೇಗ ನಾವು ಇವ ತನಿಖೆ ಶುರು ಮಾಡಿದ್ದೀವಿ. ಆದಷ್ಟು ಬೇಗನೆ ಇದನ್ನು ಕಾರ್ಯರೂಪಕ್ಕೆ ತಂದು ಅವರನ್ನು ಯಾರು ತಪ್ಪಿಸ್ತಾರದಾರ ಅವರ ವಿರುದ್ಧ ಕಾನೂನು ಕ್ರಮ, ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂತ ಭರವಸೆ ಕೂಡ ಪೊಲೀಸ್ ಇಲಾಖೆಯವರು ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಏನೇ ಆಗ್ಲಿ ಇಂತ ಒಂದು ದುರದೃಷ್ಟ ಅಂತ ಇಂತ ಒಂದು ಸಂಗತಿ ಎಲ್ಲಿ ಆಗಬಾರ್ದು. ಮತ್ತೆ ಯಾವುದೇ ರೀತಿಯ ಕುಡಿಯುವ ನೀರಿಗೆ ಆಗ್ಲಿ ಇಂಥ ವೈಮನಸ್ಸನ್ನು ತಂದು ಸಾರ್ವಜನಿಕರ ಮ್ಯಾಗ್ಲಾಗ್ಲಿ ಮತ್ತೆ ಅಲ್ಲಿಯ ವಯೋವೃದ್ಧರ ಮ್ಯಾಗಾಗ್ಲಿ ಹಕ್ಕಿ ಪಕ್ಷಿಗಳ ಮ್ಯಾಗಾಗ್ಲಿ ಇಂಥ ಒಂದು ನೀಚ ಕೃತ್ಯ ಎಸಗಬಾರ್ದು ಅನ್ನುವಂಥದ್ದೇ ಇಲ್ಲಿ ಸಾರ್ವಜನಿಕರ ಆಕ್ರೋಶವಾಗಿದೆ ಮತ್ತು ಅಲ್ಲಿಯ ಮಾಜಿ ಸೈನಿಕರ ಆರೋಪ ಕೂಡ ಆಗಿದೆ ಅಂತಾನೆ ಹೇಳ್ಬೋದು ಚಿನ್ಮಯಲ್ಲಿ.
ಎಸ್, ಧನ್ಯವಾದ ಶಶಿಕಾಂತ್ ಅವರೇ.
ಎಸ್, ಇದೀಗ ನಮ್ಮ ವರದಿಗಾರರು ಹೇಳಿರುವಂತಹ ಹಿನ್ನೆಲೆಯಲ್ಲಿ ನೋಡ್ಬೋದು, ಆ ಒಂದು ಬಾವಿ ಮಾಜಿ ಸೈನಿಕರಿಗೆ ಸೇರಿದಂತಹ ಒಂದು ಬಾವಿ, ಆ ಅವರ ಗದ್ದೆಯಲ್ಲಿ ಇರುವಂತಹ ಈ ಬಾವಿಗೆ ವಿಷ ಹಾಕಿ, ಫಾಸ್ಫೈಡ್ ವಿಷ, ಇದೀಗ ಲ್ಯಾಬ್ ರಿಪೋರ್ಟ್ಸ್ಗಳನ್ನ ಕೂಡ ತೋರಿಸಿದ್ವಿ ತಮಗೆ, ಫಾಸ್ಫೈಡ್ ವಿಷವನ್ನ ಹಾಕಿ ಸಾಯಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ ಆ ಕುಟುಂಬವನ್ನ ಅಥವಾ ಅಲ್ಲಿನ ಜನಗಳನ್ನ. ಯಾವ ಮಟ್ಟಕ್ಕೆ ಆ ಒಂದು ದುಷ್ಕರ್ಮಿಗಳ ಮನಸ್ಥಿತಿ ಹೋಗಿರ್ಬೋದು, ಅಥವಾ ಕುಡಿದು ಮತ್ನಲ್ಲಿ ಏನಾದ್ರೂ ಮಾಡಗಿಡ್ಬಿಟ್ಟಿದಾರ ಈ ತರ, ಅಥವಾ ಸಮತೋಲನ ಯೋಚನೆ ಇರುವಂತಹ ಜನಕುಲಗಳು ಕೂಡ ಈ ರೀತಿಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ನರರೂಪ ರಾಕ್ಷಸರೇ ಇರ್ಬೇಕು. ಕುಡಿಯೋ ನೀರಿಗೆ ವಿಷ ಬೆರೆಸ್ತಾರೆ ಅಂತಂದ್ರೆ ಎಲ್ಲಿಗೆ ಹೋಗ್ತಾ ಇದೆ ಸಮಾಜ, ಯಾವ ಹಂತಕ್ಕೆ ಜನರ ಮನಸ್ಥಿತಿ ತೆರಳುತ್ತಾ ಇದೆ ಅನ್ನುವಂಥದ್ರ ಬಗ್ಗೆ ತೀವ್ರ ಕಳವಳವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಆ ದುಷ್ಕರ್ಮಿಗಳು ಏನು ದುಷ್ಕರ್ಮಿಗಳು ಅಲ್ಲ, ನಿಜವಾಗ್ಲೂ ನರರೂಪ ರಾಕ್ಷಸರೇ ಕುಡಿಯೋ ನೀರಿಗೆ ಇಂತಹ ಇಂತಹ ಕೆಲಸವನ್ನ, ವಿಷ ಹಾಕೋ ಕೆಲಸವನ್ನ ಮಾಡುವಂತವ್ರ ಮೇಲೆ ಕಠಿಣವಾದ ಕ್ರಮವನ್ನ ಕೈಗೊಳ್ಳಬೇಕು ಎಂಬ ಆಗ್ರಹವನ್ನ ಕೂಡ ನಾವು ಕೂಡ ಮಾಡ್ತೇವೆ ಪೊಲೀಸ್ ಇಲಾಖೆ ಮೇಲೆ.
ಆ, ನಾವು ಅಥಣಿ ತಾಲೂಕಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು. ಇಲ್ಲೆಲ್ಲ ನಾವು ಒಂದು ನಲ್ವತ್ತು ಜನ ಸೈನಿಕರು ಸೇರ್ಕೊಂಡಿವಿ. ನಮ್ಮ ಪರಿವಾರದೊಳಗಿನ ಒಬ್ಬ ಇವ್ ರಮೇಶ್ ಚವ್ಹಾಣ್ ಅವರು ಬಾವಿ ಒಳಗ ವಿಷ ಹಾಕಿದ್ದು ನಮ್ಗ ಅವತ್ತನ ಗೊತ್ತಾಗಿತ್ತು. ಅದನ್ನ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ ಅಂತ ಹೇಳಿ ನಾವು ಅವ್ರಿಗೆ ತಿಳಿಸಿದಾಗ ಅವ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ಆಮೇಲೆ ವಾಟರ್ ಟೆಸ್ಟಿಂಗ್ ರಿಪೋರ್ಟ್ ಬರೋ ಮಟ ಏನು ಮಾಡೋದು ಬೇಡ ಅಂತ ಹೇಳಿ ಅವರು ಅಲ್ಲಿ ಪೊಲೀಸ್ ಸ್ಟೇಷನ್ನಾಗ ಹೇಳಿದ ಪ್ರಕಾರ ಅವ್ರು ಸಾಂಗ್ಲಿಗೆ ಅದನ್ನ ಹೋಗಿ ರಿಪೋರ್ಟ್ ಮಾಡಿಸ್ಕೊಂಡು ಬಂದಾರು. ಈಗ ಅದ್ರೊಳಗ ಪೆಸ್ಟಿಸೈಡ್ ಅಥವಾ ಕೆಮಿಕಲ್ ಇದು ಡಿಟೆಕ್ಟ್ ಆಗೈತಿ. ಅಂದ್ರೆ ಯಾರೋ ವಿಷ ಹಾಕಿದ್ದು ಫಿಕ್ಸ್ ಆಯ್ತು. ಯಾರ ಹಾಕ್ಲಿ ಏನ ಮಾಡ್ಲಿ, ಆದ್ರ ಇದು ತಪ್ಪು. ಯಾವುದು ತಪ್ಪು ಯಾವಾಗ್ಲೂ ತಪ್ಪೇ. ಆ ತಪ್ಪನ್ನ ಸರಿಪಡಿಸ್ಕೊಳ್ಬೇಕಾಗಿತ್ತು ಅಂದ್ರೆ ಇಂಥ ಕಾರ್ಯಗಳು ಮುಂದೆ ನಡೀಬಾರ್ದು ಅನ್ನುವಂಗ ಒಂದು ಉದಾಹರಣಾರ್ಥವಾಗಿ ಅವ್ರಿಗೆ ಈ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮೆಲ್ಲ ಮಾಜಿ ಸೈನಿಕರ ಸಂಘದ ಪರವಾಗಿ ನಾನು ವಿನಂತಿ ಮಾಡ್ಕೋತೀನಿ ಅವ್ರಿಗೆ.
ನಿಮ್ಮ ಹೆಸರು ಹೇಳಿ ಸರ್.
ನಾನು ಅಣಗೌಡ ಪಾಟೀಲ್.